ಫತೇ ಮೊಹಮ್ಮದನಿಗೆ ಒಟ್ಟು 4 ಜನ ಹೆಂಡತಿರಿ. ನಾಲ್ಕನೇ ಹೆಂಡತಿಯ ಮಗನೇ ಹೈದರ್ ಅಲಿ ಖಾನ್. ಇದೇ ಬೂದಿಕೋಟೆಯಲ್ಲಿ ಜನ್ಮವನ್ನ ಪಡ್ಕೋತಾನೆ. ದೆಹಲಿಯ ಸಿಂಹಾಸನದ ಮೇಲೆ ಕೂರ್ಬೇಕು ಅನ್ನೋದು ಹೈದರ್ ಅಲಿಯ ಕನಸಾಗಿತ್ತು. ಹೈದರ್ ಅಲಿ ನಯವಂಚನೆಯಿಂದಲೇ ಬೆನ್ನಿಗೆ ಚೂರಿ ಹಾಕಿನೇ ಅವರನ್ನ ನಂಬಿಸಿಯೇ ತನ್ನ ವಶಕ್ಕೆ ಪಡ್ಕೊಂಡಿದ್ದ. ಶರಣ್ರಿ ಎಲ್ಲಾರ್ಗೂ ಶರಣು ಶರಣಾರ್ಥಿ. ಇವತ್ತ ನಾ ಬಂದಿನಿ ದಕ್ಷಿಣ ಭಾರತದ ಇತಿಹಾಸ ಪುಟದೊಳಗ ಅದೃಷ್ಟವಂತ ಏನು ಸರ್ವಾಧಿಕಾರಿ, ಅವನ ಅದೃಷ್ಟ ದಕ್ಷಿಣ ಭಾರತದಲ್ಲೇ ಹೆಸರು ಮಾಡಿದಂತ ಒಬ್ಬ ಸರ್ವಾಧಿಕಾರಿ ಅದೃಷ್ಟವಂತ ಅಂತಂದ್ರೆ ಹೈದರ್ ಅಲಿ ಖಾನ್. ಆ ಹೈದರ್ ಅಲಿ ಖಾನ್ ಹುಟ್ಟಿರ್ತಕ್ಕಂತಹ ಊರು ಇಲ್ಲೊಂದು ಕೋಟೆ, ಬೂದಿ ಕೋಟೆ. ನಾನಿವತ್ತ ಅಲ್ಲಿಗೆ ಬಂದಿದ್ದೀನಿ. ಬಂಗಾರಪೇಟೆಯಿಂದ ಬೂದಿಕೋಟೆ ಸುಮಾರು 13 ಕಿಲೋಮೀಟರ್ ಆಕೈತ್ರಿ. ಬಸ್ಗಳು, ಖಾಸಗಿ ಆಟೋಗಳು ಓಡಾಡ್ತಾವು. ಈ ಹೈದರ್ ಅಲಿ ಖಾನ್ ಯಾಕೆ ಅದೃಷ್ಟವಂತ ಅಂತ ನಾನು ಕರಿತೇನೆ ಅನ್ನೋದಕ್ಕೂ ಕಾರಣಗಳದಾವು, ಅದನ್ನ ಆಮೇಲೆ ಹೇಳ್ತೀನಿ. ಆಮೇಲೆ ಇಲ್ಲಿ ಯಾರ್ಯಾರು ಆಡಳಿತ ಮಾಡಿದ್ರು ಏನೇನು ಅನ್ನೋದನ್ನ ನನಗ್ ಗೊತ್ತಿರೋಷ್ಟು ಮಾಹಿತಿನ ನಾನು ತಿಳಿಸ್ಕೊಡಕ್ ಪ್ರಯತ್ನ ಮಾಡ್ತೀನಿ. ಈಗ ಸ್ಟಾರ್ಟ್ ಮಾಡೋಣ ಬೂದಿಕೋಟೆ ಕೋಟೆಯ ಪ್ರವಾಸವನ್ನ. ಕೋಟೆಯನ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ರೀ, ಅಫ್ಕೋರ್ಸ್ ಬಲಗಡೆ ಒಂದು ಬೋರ್ಡ್ ಐತಿ, ಇದು ಹೈದರ್ ಅಲಿ ಖಾನ್ ಬರ್ತ್ ಪ್ಲೇಸ್ ಅಂತೇಳಿ. ಎಡಗೆಡೆಗೆ ಮೋಸ್ಟ್ ಇಂಪಾರ್ಟೆಂಟ್ ಒಂದಿಷ್ಟು ಐಡಲ್ಗಳದಾವು. ಇವಕ್ಕ ವೀರಗಲ್ಲುಗಳು ಅಂತ ಕರೀತಾರೆ. ಇಲ್ಲದಾವಲ್ಲ ಇವು ವೀರಗಲ್ಲುಗಳು, ಮಾಸ್ತಿ ಕಲ್ಲುಗಳು ಅಂತಾನೂ ಕರೀತಾರ. ಇವುಗಳ ಹಿಂದೆ ಒಂದೊಂದು ಶೌರ್ಯದ ಕತೆ ಇರ್ತೈತಿ, ಸಾಹಸದ ಕತೆ ಇರ್ತೈತಿ. ಆ ನೆನಪಿಗಾಗಿ ಈ ವೀರಗಲ್ಲುಗಳನ್ನ ಸ್ಥಾಪನೆ ಮಾಡಿರ್ತಾರ. ಅನ್ಫಾರ್ಚುನೇಟ್ಲಿ ಕೆಲವೊಂದು ವೀರಗಲ್ಲುಗಳ ಮೇಲೆ ಬರ್ದಿರ್ತಾರ, ಇದು ಏನು, ಯಾಕೆ ಈ ವೀರಗಲ್ಲ ಸ್ಥಾಪನೆ ಮಾಡ್ಲಾಯ್ತು ಅಂತ. ಇನ್ನ ಕೆಲವೊಂದು ವೀರಗಲ್ಲುಗಳ ಮೇಲೆ ಸುಮ್ನೆ ಈ ತರ ಕೆತ್ತಿ ಇಟ್ಟಿರ್ತಾರ. ಈ ವೀರಗಲ್ಲುಗಳಿಗೂ ನವಾಬರಿಗೂ ಯಾವುದೇ ಸಂಬಂಧ ಇಲ್ಲ. ಅವ್ರಕ್ಕಿಂತ ಮೊದಲೇ ಅನೇಕ ಹಿಂದೂ ರಾಜಮನೆತನಗಳು ಇಲ್ಲಿ ಆಡಳಿತ ಮಾಡಿದ್ರಿಂದ ಅವ್ರ ಕಾಲದಲ್ಲಿ ಈ ವೀರಗಲ್ಲುಗಳ ಮೇಲೆ ಇಲ್ಲೇ ಬರ್ದಿತ್ತು ಅಂತ ಅನಿಸ್ತೈತ್ರಿ. ಜಾಗ ಇಲ್ಲ, ಹಂಗ ನೋಡ್ಕೊಂಡು ಬಂದ್ರೆ ಇವುಗಳನ್ನ ಕೆತ್ತನೆ ಮಾಡಿರ್ತಾರ. ಏನೇ ಇದ್ರೂ ಕೂಡ ಈ ವೀರಗಲ್ಲುಗಳು ಸಾಹಸ ಪ್ರವೃತ್ತಿಯನ್ನ ಮೆರೆದಂತವರ ಸಂಕೇತ. ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದವರು ಈಗ ಇದನ್ನ ಒಂದು ಪ್ರೊಟೆಕ್ಟೆಡ್ ಮಾನ್ಯುಮೆಂಟ್ ಅಂತ ಮಾಡ್ಕೊಂಡಿದ್ದಾರೆ. ಒಳಗಡೆ ಏನೇನ್ ಅದಾವು ನೋಡ್ಕೊಂಡು ಹೋಗ್ಬೇಕ್ರಿ. ಈಗ ಹೊಂಟೀನಿ. ಪ್ರಾಚೀನ ಕಾಲದಲ್ಲಿ ನಡೆದಂತಹ ಒಂದು ಮಹತ್ವದ ಹೋಮ, ಅದರ ಪೂರ್ಣಾಹುತಿಯ ಪರಿಣಾಮವಾಗಿ ಈ ಸ್ಥಳಕ್ಕ ಬೂದಿಕೋಟೆ ಅಂತ ಕರೀತಾರೆ. ಸಂಸ್ಕೃತದೊಳಗ ವಿಭೂತಿಪುರ ಅಂತ ಕರೀತಾರೆ. ಶಿಲಾಯುಗಕ್ಕ ಸಂಬಂಧಿಸಿದಂತಹ ಕೆಲವು ಕುರುಹುಗಳನ್ನ ಇತಿಹಾಸಕಾರರು ಇಲ್ಲಿ ಪಡ್ಕೊಂಡಿದ್ದಾರೆ. ದೊಡ್ಡ ದೊಡ್ಡ ಬಂಡೆಗಳು ಹಿಂದೆ ನೋಡ್ರಿ, ಇಲ್ಲಿ ಬಂಡೆ, ಈ ಕಡೆ ಎಲ್ಲ ಬಂಡೆಗಳು, ಅಲ್ಲಲ್ಲಲ್ಲಿ ಕಲ್ಯಾಣಿ.
ಮೇಲ್ನೋಟಕ್ಕ ಇದೊಂದು ನೆಲದುರ್ಗ ಅಂತ ಅನಸ್ತೈತ್ರಿ. ಆದ್ರ ಒಳಗ ಹತ್ತು ಹೋದ್ಮೇಲೆ ಗೊತ್ತಾಕೈತಿ ಇದೊಂದು ಕಣಿವೆಯ ಪ್ರದೇಶ. ಕ್ರಿಸ್ತ ಶಕ 770ರ ಹೊತ್ತಿಗೆ ಬಾಣರ ಆಳ್ವಿಕೆಯ ನಡೆದಿರೋ ಬಗ್ಗೆ ಬೂದಿಕೋಟೆಯಲ್ಲಿ ಒಂದಿಷ್ಟು ಶಿಲಾಶಾಸನಗಳು ಕೂಡ ಲಭ್ಯ ಆಗಿದ್ವು.
ಇದು ಒಂದು ಕಲ್ಯಾಣಿ.
ಅದರ ಮೇಲಾಗಿ ವಿಜಯನಗರ ಅರಸರ ಸಾಮಂತರಾಗಿದ್ದಂತಹ ಏನು ಮುಳುಬಾಗಿಲಿನ ಪಾಳೆಯಗಾರರು ಕೂಡ ಇಲ್ಲಿ ಆಡಳಿತವನ್ನ ಮಾಡಿದ್ರು ಅನ್ನೋದು. ಶಿರಾದ ಸುಬೇದಾರನ ಕೈ ಕೆಳಗೆ ಫೌಜುದಾರನಾಗಿದ್ದಂತಹ ಫತೇ ಮೊಹಮ್ಮದ್ ಅವನ ಜಹಗೀರು ಈ ಬೂದಿಕೋಟೆ.
ಸೊ ಅಲ್ಲೇ ಒಂದು ಬತೇರಿ ಐತ್ರಿ ಮೇಲೆ, ಬಟ್ ಅದಕ್ಕೆ ದಾರಿ ಮೇ ಬಿ ಇದೇ ಇರ್ಬೋದೇನೋ. ಈ ಸಂಧಿಲಿ ಅಲ್ಲಿಗೆ ಹೋಗಕ್ ಆಕೈತೆ ಇಲ್ಲೋ ಗೊತ್ತಿಲ್ಲ.
ಕೋಟೆಯ ನಾಲ್ಕು ಮೂಲೆಗಳಿಗೂ ನಾಲ್ಕು ಬತೇರಿಗಳಿದಾವೆ. ಹೊಟ್ಟೆಪಾಡಿಗೆ ಎಲ್ಲಿದ್ದಲೋ ಬಂದವರು ಪ್ರಮುಖ ಸ್ಥಾನಗಳಿಗೆ ಏರಿದ್ದು ಮಾತ್ರ ರೋಚಕ ಇತಿಹಾಸ ಬಿಡ್ರಿ.
ಒಳಗಡೆ ಬಂದ ಮೇಲ್ರಿ ಬಲಗಡೆಗೆ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಐತಿ. ಆಮೇಲೆ ಇಲ್ಲಿ ಆಂಜನೇಯನ ದೇವಸ್ಥಾನಗಳು ಅದಾವ. ಎರಡು ನೋಡೋಣ, ನೋಡ್ಕೊಂಡು ಮುಂದೆ ಹೋಗ್ಬೇಕು. ಏನೇನೈತಿ ನೋಡ್ತೀನಿ ರೀ.
ಈ ವೇಣುಗೋಪಾಲ ದೇವಸ್ಥಾನ ಐತಲ್ರಿ, ವಿಜಯನಗರ ಅರಸರ ಕಾಲದ ನಂತರದಲ್ಲಿ ಕಟ್ಟಿಸಿರ್ತಕ್ಕಂಥದ್ದು. ಇಲ್ಲಿದ್ದಂತಹ ಮೂಲ ವೇಣುಗೋಪಾಲನ ಮೂರ್ತಿಯನ್ನ ಕಳ್ಳತನ ಮಾಡಲಾಗಿತ್ತು ಅಂತ ಹೇಳ್ತಾರ. ದೇವಸ್ಥಾನದ ನಿರ್ಮಾಣ ಲಕ್ಷಣಗಳನ್ನ ನೋಡಿದ್ರೆ ಇದು ಪಾಳೆಯಗಾರರ ಕಾಲದ ಶೈಲಿಯನ್ನ ಹೋಲ್ತೈತಿ.
ನೋಡ್ಕೊಂಡು ಬಂದ್ಮೇಲೆ ಅದರ ಎದುರಿಗೆ ಸಿಗುವಂಥದ್ದು ಇನ್ನೊಂದು ಮೇ ಬಿ ಆಂಜನೇಯನ ದೇವಸ್ಥಾನ. ಆಂಜನೇಯನ ಮೂರ್ತಿ ಒಂದು ಬಂಡೆ ಒಳಗಡೆ ಎದುರುಮುಖವಾಗಿ ಕೆಟ್ಟಿದಂತಹ ಮೂರ್ತಿ ಇದು. ಹೋಗೋಣ ಒಳಗಡೆ.
ಸಾಮಾನ್ಯವಾಗಿ ಎಲ್ಲಾ ಕೋಟೆಗಳಿಗೂ ಆಂಜನೇಯನ ಮೂರ್ತಿ ಎದುರು ನೋಡೋ ಹಂಗ ಇರೋದಿಲ್ರಿ. ಈ ಕೋಟೆಯಲ್ಲಿ ಮಾತ್ರ ಹಿಂಗೈತಿ. ಇಂಥ ಆಂಜನೇಯನ ಮೂರ್ತಿಗಳು ಸಿಗೋದು ಅಪರೂಪ.
ವೇಣುಗೋಪಾಲ ಸ್ವಾಮಿ ಮತ್ತೆ ಆಂಜನೇಯನ ಸ್ವಾಮಿ ಮಧ್ಯೆ ಒಂದು ಗರುಡಗಂಬ ಐತ್ರಿ. ಅವೆರಡನ್ನ ನೋಡ್ಕೊಂಡು ನಾವು ಮುಂದೆ ಬಂದು ಬಲಗಡೆಗೆ ಹೋದ್ರೆ ಬೆಟ್ಟದ ಮೇಲೆ ಹೋಗ್ತೀವಿ. ಅದೇ ಬಂದ ದಾರಿಲಿ ನಾವು ಸ್ಟ್ರೇಟ್ ಹೋದ್ರೆ ಇಲ್ಲೊಂದು ಕಲ್ಯಾಣಿಗೆ ಹೋಗ್ತೀವಿ. ಹೋಗೋಣ. ಮೊಸೆ ಮರ ಎಷ್ಟು ದೊಡ್ಡದಿದೆ.
ಈ ಫತೇ ಮೊಹಮ್ಮದ್ ಏನಿದ್ನಲ್ರಿ, ಅವರ ಪೂರ್ವಿಕರೆಲ್ಲರೂ ಏನು ಇಂದಿನ ಪಂಜಾಬ್ ಪ್ರಾಂತ ಏನೈತಲ್ರಿ ಅಲ್ಲಿದ್ದವರು.
ಬೆಟ್ಟದ ಮೇಲೆ ಆಂಜನೇಯ ರೀಸೆಂಟ್ ಆಗಿ ಮಾಡಿರೋದಿರ್ಬೇಕು. ಅದ್ರ ಮುಂದೆನೆ ಒಂದು ಗುಂಟ್ಕಲ್ಲಿದೆ. ಅಲ್ಲಲ್ಲಿ ಕಲ್ಲುಗಳಿದಾವೆ. ಅಲ್ಲೊಂದು ನಾಗರ ಕಲ್ಲಿದೆ ಪ್ರತಿಷ್ಠಾಪನೆ ಮಾಡಿರೋದು. ಅಲ್ಲಲ್ಲಲ್ಲಿ ಚಿಕ್ಕ ಚಿಕ್ಕ ಕೊಳಗಳಿದಾವೆ. ಇಲ್ಲಿದಾವೆ ನೋಡ್ರಿ, ಇಲ್ಲೊಂದು ಕೊಳ.
ಅವ್ರೇನ್ ಮಾಡ್ತಾರ,
ಈಗ ಏನು ಆಳಂದ ಐತಲ್ಲ, ಅದರ ಮಾರ್ಗವಾಗಿ ಸಿರಾಕ್ ಬಂದು ಈ ಸಿರಾದ ಸುಬೇದಾರನ ಹತ್ರ ಕಾರಕೂನರಾಗಿ ಕೆಲಸವನ್ನ ಮಾಡ್ತಾರ. ಪೂರ್ವಜರು ಏನು ಕೋಲಾರಕ್ಕೆ ವಲಸೆ ಬಂದ್ರು, ಅದರಲ್ಲಿ ಹೈದರಾಲಿಯ ತಂದೆ ಈ ಫತೇ ಮಹಮ್ಮದ್ ಕೂಡ ಇದ್ದ. ಇವನು ಕೂಡ ಕೋಲಾರದಲ್ಲಿ ಆಶ್ರಯ ಪಡ್ಕೊಂಡು ಕಾರಕೂನನಾಗಿ ಕೆಲಸವನ್ನ ಮಾಡ್ತಿರ್ತಾನೆ. ಫತೇ ಮಹಮ್ಮದ್ ಆಗಿನ ಯುವಕ ಆಗಿದ್ದ. ಇವನ ಅದೃಷ್ಟ ನೋಡ್ರಿ ಹೆಂಗಿತ್ತು ಅಂತಂದ್ರ, ಈ ಜಿಂಜಿ ಕೋಟೆಗೆ ಮುತ್ತಿಗೆಯನ್ನ ಹಾಕುವಂತ ಸಂದರ್ಭದಲ್ಲಿ ಫತೇ ಮಹಮ್ಮದ್ ತಾನು ತೋರಿದಂತಹ ಏನು ಸಾಹಸಗಳಿಗೆ, ಶೌರ್ಯಕ್ಕೆ ಇವನನ್ನ ನಾಯಕ ಹುದ್ದೆಗೆ ನೀಡಿ ಕೋಲಾರದಿಂದ ಚಿತ್ತೂರಿಗೆ ಇವನನ್ನ ಚಿತ್ತೂರಿನಲ್ಲಿ ನಾಯಕನಾಗಿ ಕೆಲಸ ಮಾಡ್ತಿದ್ದಂತಹ ಫತೇ ಮಹಮ್ಮದ್ ಅವನನ್ನ ವಾಪಸ್ ಕರೆಸ್ಕೊಂಡು ಕೋಲಾರದ ಫೌಜ್ದಾರ್ನನ್ನಾಗಿ ಮಾಡಿ ಬೂದಿಕೋಟೆಯನ್ನ ಅವನಿಗೆ ಜಹಗೀರಾಗಿ ನೀಡ್ತಾರ. ಈ ಫತೇ ಮೊಹಮ್ಮದನಿಗೆ ಒಟ್ಟು 4 ಜನ ಹೆಂಡತಿರ್ರಿ. ಮೊದಲನೇ ಹೆಂಡತಿ ಕೋಲಾರದವಳು. ಈ ದಂಪತಿಗೆ ಒಟ್ಟು 3 ಜನ ಮಕ್ಕಳಿದ್ರಂತ. ಮೊದಲನೇ ಹೆಂಡತಿ ಸಾಯ್ತಾಳ.
ಅಲ್ಲೋಗೋಣ, ಅಲ್ಲಿ ಒಂದಿಷ್ಟು ದೇವರ ವಿಗ್ರಹಗಳಿದಾವೆ.
ಇನ್ನ ಫತೇ ಮೊಹಮ್ಮದನ ಎರಡನೇ ಹೆಂಡತಿ ಈ ನವಾಯತ್ ಕುಟುಂಬಕ್ಕೆ ಸೇರಿದವಳಾಗಿದ್ದು, ಕೊಂಕಣದಿಂದ ಅರ್ಕಾಟ್ಗೆ ಹೋಗುವಾಗ ದರೋಡೆಕೋರರು ಅವರನ್ನ ಕೊಲೆ ಮಾಡ್ತಾರೆ ಅಂತ ಫತೇ ಮೊಹಮ್ಮದನ ಎರಡನೇ ಹೆಂಡತಿಯನ್ನ. ಫತೇ ಮೊಹಮ್ಮದನಿಗೆ ಮೂರನೇ ಮದುವೆ ಆಕೈತಿ, ಬಟ್ ಮೂರನೇ ಹೆಂಡತಿಗೆ ಮಕ್ಕಳಾಗ್ಲಿಲ್ಲ. ಅದೇ ಕಾರಣಕ್ಕ ಫತೇ ಮೊಹಮ್ಮದ್ ಮೂರನೇ ಹೆಂಡತಿಯ ತಂಗಿಯನ್ನ ನಾಲ್ಕನೇ ಮದುವೆ ಮಾಡ್ಕೋತಾನ. ಫತೇ ಮೊಹಮ್ಮದನ ನಾಲ್ಕನೇ ಹೆಂಡತಿಯ ಮಗನೇ ಹೈದರ್ ಅಲಿ ಖಾನ್. 1722ರಲ್ಲಿ ಇದೇ ಬೂದಿಕೋಟೆಯಲ್ಲಿ ಜನ್ಮವನ್ನ ಪಡ್ಕೋತಾನೆ.
ಸೊ ಈ ಕೆರೆನ ನೋಡ್ಕೊಂಡು ಇಲ್ಲೊಂದು ಚಿಕ್ಕ ಬಂಡೆ ಇದೆ, ಮೇಲೆ ಬಂದ್ರೆ ಕೋಟೆ ಗೋಡೆ, ಕಡೆಗೆ ಒಂದು ಕಂದಕ, ಇಲ್ಲೊಂದು ಗೋಡೆ ಇದೆ.
ನವಾಬ್ ಹೈದರ್ ಅಲಿ ಖಾನ್ ಕೂಡ ಆದ. ಹೈದರ್ ಅಲಿ ಹುಟ್ಟಿದಾಗ ಅವನನ್ನ ತಗೋದಕ್ಕ ಇಲ್ಲೊಂದು ತೊಟ್ಲು ಕಟ್ಟಿದ್ರಂತ್ರಿ, ಕಬ್ಬಿಣದ ಸರಪಳಿಯಿಂದ. ಅದರ ರಂಧ್ರಗಳು ಇನ್ನೂ ಇದಾವ ಅಂತ ಹೇಳ್ತಾರ, ಅದ್ರ ಸರಪಳಿ ಮಾತ್ರ ಈಗಿಲ್ಲ. ಈ ಮಣ್ಣಿನ ಗೋಡೆ ಏನೈತಲ್ರಿ, ವಿಜಯನಗರ ಅರಸರ ಕಾಲಕ್ಕೂ ಮೊದಲ ನಿರ್ಮಾಣ ಆಗಿದ್ದಂಥದ್ದು.
ಇದು ಕೂಡ ಮಣ್ಣಿನ ಒಂದು ಕೋಟೆ ಗೋಡೆಯ ವ್ಯವಸ್ಥೆ ಇದು. ಈ ಮಣ್ಣಿನ ಗೋಡೆಯ ಪಕ್ಕದಾಗ ರೀ ಇಲ್ಲೊಂದು ನೀರಿನ ಮೂಲ ಕೊಳ ಕಲ್ಯಾಣಿ ಐತಿ. ಇದೊಂದು ವಿಶಾಲವಾದ ಬಂಡೆ. ಅಲ್ಲೊಂದಿಷ್ಟು ಅಲ್ಲಲ್ಲಲ್ಲಿ ನೀರಿನ ಕೊಳಗಳಿದಾವೆ. ಅಂದ್ರೆ ನಾನು ಈ ಬಂಡೆ ಹಿಂದ್ಗಡೆ ಬಂದಿದ್ದೀನಿ.
1726ರಲ್ಲಿ ಈ ಫತೇ ಮಹಮ್ಮದನ ಮೊದಲ ಹೆಂಡತಿಯ ಮಕ್ಕಳಿದ್ರಲ್ರಿ, ಅವರು ಚಿತ್ತೂರಿನಲ್ಲಿ ನಡೆದಂತಹ ಒಂದು ಯುದ್ಧದೊಳಗಡೆ ಅವರನ್ನು ಮರಣ ಹೊಂದುತ್ತಾರೆ. ನಂತರ ಈ ಫತೇ ಮಹಮ್ಮದನ್ನ ಒಂದು ವಂಚನೆಯ ಪ್ರಕರಣದೊಳಗ ಅಪರಾಧಿಯನ್ನಾಗಿ ಮಾಡಿ ದೊಡ್ಡಬಳ್ಳಾಪುರದ ಜೈಲಿನಲ್ಲಿ ಬಂಧನದಲ್ಲಿ ಇಡ್ಲಾಗ್ತೈತೆ ಅಂತ. ಕೆಲವು ವರ್ಷಗಳ ನಂತರ
ಸೊ ಅಲ್ಲಿ ಹಿಂದ್ಗಡೆ ಹೋಗಿ
ಕೊಳನ ನೋಡಿಕೊಂಡು ಮತ್ತೆ ವಾಪಸ್ ಬಂದು, ಅಂದ್ರೆ ಅದೇನು ಕ್ರಾಸ್ ಇಲ್ಲ ಇತ್ತ, ಹುಣಸೆ ಮರ ಇತ್ತಲ್ಲ, ಇಲ್ಲಿ ಕಾಣಿಸ್ತಿದೆಯಲ್ಲ ಹುಣಸೆ ಮರ, ಈ ಹುಣಸೆ ಮರದ ಕೆಳಗಡೆ ಬಂದು ನಾನೀಗ ಇದ್ರ ಮೇಲಕ್ಕೆ ಹೋಗ್ಬೇಕು. ಇಲ್ಲಿ ಕಾಣಿಸ್ತಿದೆಯಲ್ಲ ಮೆಟ್ಲು, ಇದ್ರ
ಇವರನ್ನ ಬಂಧನದಿಂದ ಮುಕ್ತ ಮಾಡ್ತಾರ. ಅವಾಗ ಇವ್ರ ಕೈಲಿ ಯಾವ ಅಧಿಕಾರನೂ ಇರೋದಿಲ್ಲ, ಅನಾಥರಾಗಿರ್ತಾರ. ಹೀಗೆ ಅನಾಥರಾಗಿದ್ದಂತಹ ಫತೇ ಮೊಹಮ್ಮದ್ ಏನು ಫ್ಯಾಮಿಲಿ ಇತ್ತಲ್ರಿ, ಕುಟುಂಬ, ಅವರು ಮೈಸೂರು ಸಂಸ್ಥಾನದ ದಳವಾಯಿ ನಂಜರಾಜಯ್ಯ ಅವರ ಹತ್ರ ಬಂದು ಆಶ್ರಯನ ಪಡ್ಕೋತಾರ.
ಇಲ್ಲಿರೋ ಅಲ್ಲಲ್ಲಿರೋ ಕಾಲ್ದಾರಿಗಳನ್ನ ನೋಡ್ಬಿಟ್ರೆ ಎಲ್ಲೆಲ್ಗೂ ಹೋಗುತ್ತೆ ಅನ್ಸುತ್ತೆ.
ಕಾಲಾನಂತರದೊಳಗ ಹೈದರಾಲಿ ಮೈಸೂರಿನ ಸೇನೆಯಲ್ಲಿ ಸೇರ್ಕೊಂಡ.
ಬ್ಯೂಟಿಫುಲ್ ಇದಂತೂ. ಸೊ ಕೋಟೆ ಬಾಗಿಲನ್ನ ಫಸ್ಟು ಎಂಟ್ರಿನ ಒಳಗೆ ಬಂದ್ಮೇಲೆ ಸ್ಟ್ರೇಟ್ ಹೋದ್ರೆ ನಮಗೆ ಹೈದರಾಲಿ ಅವರು ಹುಟ್ಟಿದ್ರಲ್ಲ, ಅವ್ರದ್ದು ಬರ್ತ್ ಪ್ಲೇಸ್ ಸಿಗ್ತೈತಿ. ಎಡಗಡೆಗೆ ಒಂದು ಕೊಳ ಇದ್ದಂಗೆ ಐತಿ, ಅಲ್ಲಿ ಹೋಗ್ತೀನಿ.
1749ರಲ್ಲಿ ನಡೆದಂತಹ ದೇವನಹಳ್ಳಿಯ ಮುತ್ತಿಗೆ ಮತ್ತ ಅರ್ಕಾಟದ ಸಿಂಹಾಸನದ ಉತ್ತರಾಧಿಕಾರಕ್ಕಾಗಿ ನಡೆದಂತಹ ಈ ಏನು ಆಂತರಿಕ ಕಲಹದಲ್ಲಿ ಜರುಗಿದಂತಹ 1751ರ ಜಿಂಜಿ ಕಾಳಗದಲ್ಲಿ ಈ ಹೈದರಾಲಿ ಬಹಳ ಶೌರ್ಯವನ್ನ ತೋರಿಸ್ತಾನ.
ಪಾಚಿ ಎಲ್ಲ ಕಟ್ಕೊಂಡ್ಬಿಟ್ಟಿದೆ. ತುಂಬ ಅದ್ಭುತವಾದಂತಹ ಕೊಳ ಇದು. ನೋಡಿದ್ರೆ ತುಂಬ ವಂಡರ್ ಅನ್ಸುತ್ತೆ ಈ ಕೊಳನ ನೋಡಿದ್ರೆ. ಹಿಂಗೆಲ್ಲ ಇದೆ ಇದಿಷ್ಟುದ್ದ.
ಈ ಎಲೆಗಳ ಮಧ್ಯೆ ಒಂದು ಜೀವಿ ಕಾಣಿಸ್ತೈತೇನ್ರಿ ನಿಮಗೆ? ಕಂಡ್ರೆ ಒಂದ್ ಕಾಮೆಂಟ್ ಮಾಡ್ರಲ್ಲ, ಏನ್ ಕಾಣಿಸ್ತೈತಿ ಅಂತ ಹೇಳಿ.
ಈ ಕೊಳನ ನೋಡ್ಕೊಂಡು ಈಗ ಇಳಿದು ನಾನು ಮತ್ತೆ ಮೇನ್ ದಾರಿಲಿ ಬಲಗಡೆ ಹೋಗ್ತಿದ್ದೀನಿ. ಈ ಕಡೆ ಹೋಗೋಣ. ಇಲ್ಲಿ ಹೋದರೆ ಹೈದರಾಲಿ ಅವ್ರದ್ದು ಜನ್ಮಸ್ಥಳದ ಸ್ಮಾರಕ ಐತಿ. ಈಗ ಏನೈತಿ ನೋಡೋಣ.
ಈ ಜಿಂಜಿ ಕಾಳಗದೊಳಗ ನಾಸಿರ್ ಜಂಗ್ ಸಾಯ್ತನ. ಅಲ್ಲಿರ್ತಕ್ಕಂಥ ಎಲ್ಲಾ ಸಂಪತ್ತನ್ನ ಹೈದರಾಲಿ ಲೂಟಿ ಮಾಡ್ತಾನ. ಈ ಎಲ್ಲಾ ಕಾರಣಗಳಿಂದಾಗಿ ದಿಂಡಿಗಲ್ಲಿನ ಫೌಜ್ದಾರನನ್ನಾಗಿ 1755ರಲ್ಲಿ ಹೈದರಾಲಿಯನ್ನ ನೇಮಕ ಮಾಡ್ಲಾಗ್ತದ.
ಹೈದರಾಲಿ ಹುಟ್ಟಿದಂಥ ಸ್ಥಳ ನಿಯರ್ the spot, ಅಂದ್ರೆ ಎಕ್ಸಾಕ್ಟ್ ಆಗಿ ಇದು ಅಲ್ಲ, ಇದರ ಸಮೀಪದಲ್ಲಿ ಎಲ್ಲೋ ಅಂತ ಇರ್ಬೋದು. ಕರೆಕ್ಟಾಗಿ ಇದು ಹೈದರಾಲಿ ಅವರ ಜನ್ಮ ಸ್ಮಾರಕ. ಅದರ ಹಿಂದ್ಗಡೆ ಬಂದ್ರ ಒಂದು ದಾರಿ ಐತಿ, ಅದು ಬೆಟ್ಟದ ಮೇಲೆ ಕನೆಕ್ಟ್ ಮಾಡತೈತಿ ನಮ್ಮನ್ನ. ಅಲ್ಲಿಗೆ ಹೊಂಟೀನಿ, ನೋಡೋಣ. ಅಲ್ಲಲ್ಲಲ್ಲೇ ಬಂಡೆಗಳದಾವಲ್ರಿ, ಒಂಥರ ಕೇವ್ ಇದ್ದಂಗ ವ್ಯವಸ್ಥೆ ಮಾಡ್ಯಾವ.
ತದನಂತರ ಮೈಸೂರಿನ ಅಂತಃಕಲಹದನ್ನ ಬಳಸ್ಕೊಂಡಂತಹ ಹೈದರಾಲಿ 1761ರ ವೇಳೆಗೆ ಮೈಸೂರಿನ ಸಂಸ್ಥಾನದ ಅನಭಿಷಕ್ತ ಸಾಮ್ರಾಟನಾಗ್ತಾನೆ. ಮೈಸೂರಿನ ಸಂಸ್ಥಾನದಲ್ಲಿ ಒಬ್ಬ ಸಾಧಾರಣ ಸೈನಿಕನಾಗಿ ಸೇವೆಯನ್ನ ಆರಂಭಿಸಿದ್ದಂತಹ ಹೈದರಾಲಿ ಒಂದು ದೊಡ್ಡ ಸಾಮ್ರಾಜ್ಯವನ್ನ ಕಟ್ಟಬೇಕು ಅಂತ ಹೊರಟಿದ್ದಂತೂ ಸತ್ಯ. ದೆಹಲಿಯ ಸಿಂಹಾಸನದ ಮೇಲೆ ಕೂರ್ಬೇಕು ಅನ್ನೋದು ಹೈದರಾಲಿಯ ಕನಸಾಗಿತ್ತು. ಆದ್ರ ಹೈದರಾಲಿಗೆ ಇದ್ದಿದ್ದು ಮೂರು ಸವಾಲುಗಳು. ಹೈದರಾಲಿಗಿದ್ದಂತಹ ಮೊದಲನೇ ಸವಾಲು ಅಂತಂದ್ರಿ ಈ ಸ್ಥಳೀಯ ರಾಜರುಗಳು ಮತ್ತು ಪಾಳೆಗಾರರು. ನಾನು ಮೊದಲೇ ಹೇಳ್ದಂಗ ಹೈದರಾಲಿ ತುಂಬಾ ಅದೃಷ್ಟವಂತ. ತಾನು ಯಾವ ಪಾಳೆಪಟ್ಟನ ತನ್ನ ವಶಕ್ಕೆ ಪಡ್ಕೋಬೇಕು ಅನ್ಕೊಂಡಿರ್ತಿದ್ನೋ ಅದು ಅವನ ಕೈಗೆ ಸಿಕ್ತಿತ್ತು.
ಕಲ್ಲು ಬಂಡೆ ಮಧ್ಯೆ ಹೋಗ್ಬೇಕು. ನೋಡ್ರಿ, ಹಿಂಗೆಲ್ಲ ಹೋಗ್ಬೇಕಿಲ್ಲಿ. ಇನ್ನು ಅದ್ಭುತವಾಗಿದೆ ಇದು ಕೋಟೆ ಮಾತ್ರ, ಆಸಮ್ ಇದು. ಇಲ್ಲಿಂದ ಬಂದು ಇಲ್ಲತ್ತಿ ಈ ಕ್ರಾಸ್ ಮೇಲೆ ಹೋಗಿ ನಾವು ಆ ಸಂದಿಲಿ ಹೋಗ್ಬೇಕು. ಅದ್ರ ಮೇಲೆ ಸ್ವಲ್ಪ ಹುಷಾರಾಗಿ ಬರ್ಬೇಕಿಲ್ಲಿ.
ಹೈದರಾಲಿ ಕೆಲವು ಸ್ಥಳೀಯ ಪಾಳೆಗಾರರನ್ನ ನಯವಂಚನೆಯಿಂದಲೇ ಸೋಲಿಸಿದ್ದ. ಪಾವಗಡ, ಕೆಳದಿ, ಚಿತ್ರದುರ್ಗ, ಬಳ್ಳಾರಿ ಮುಂತಾದವುಗಳು ಎಲ್ಲವನ್ನು ಕೂಡ ಹೈದರಾಲಿ ನಯವಂಚನೆಯಿಂದಲೇ ಬೆನ್ನಿಗೆ ಚೂರಿ ಹಾಕಿನೇ ಅವರನ್ನ ನಂಬಿಸಿಯೇ ತನ್ನ ವಶಕ್ಕೆ ಪಡ್ಕೊಂಡಿದ್ದ.
ಬಂಡೆ ಜರಿತಿದೆ, ಒಂಚೂರು ಬಯಲಿದ್ದಂಗಿದೆ, ಬಟ್ ಏನಂತ. ಸೊ ಈ ಬಂಡೆ ಒಳಗಡೆಯಿಂದ ಬಂದೆ ನಾನು. ಬಂದಮೇಲೆ ಅದು ಬತ್ತೇರಿ, ನಾವು ಅಲ್ಲಿಗೂ ಹೋಗ್ಬೋದೇನೋ, ಹೋಗೋಣ ಅಲ್ಲಿಗೆ, ಆಮೇಲೆ ತೋರಿಸ್ತೀನಿ. ಅದು ಬಿಟ್ರೆ ಸೊ ಇಲ್ಲಿಗೆ ಬಂದ ಮೇಲೆ ಬಂಡೆನ ಹಾಸಿ ಇಲ್ಲೋದ್ರೆ ದೇವಸ್ಥಾನ ಇದೆ, ಇಲ್ಲೊಂದು ವ್ಯೂ ಪಾಯಿಂಟ್ ಐತಿ. ಪಾಪ ಮಳೆಗೆ ಕೋತಿಗಳು ಬೆಚ್ಚಗೆ ಕೂತಿದಾವಲ್ಲಿ.
ಇದೆಲ್ಲ ನೋಡ್ಕೊಂಡು ಇದ್ರ ಮೇಲೆ ಹತ್ತಿ ಇದೆಲ್ಲ ನೋಡ್ಕೊಂಡು ಕೈ ಬಟ್ಟೆ ಹತ್ತನ. ಇಲ್ಲಿ ಮೆಟ್ಲು ವ್ಯವಸ್ಥೆ ಮಾಡಕ್ಕೆ ಟ್ರೈ ಮಾಡಿದ್ದಾರೆ, ಆಗಿದೆ. ಎಸ್, ಓ ಇಲ್ಲೊಂದು ಕೊಳದ ವ್ಯವಸ್ಥೆ ಐತಿ, ಇಲ್ಲೊಂದು ನೀರಿನ ಕೊಳ ಐತಿ, ಬಟ್ ನೀರಿಲ್ಲ. ಬಿಟ್ಕೊಂಡು ನಾವು ಸುತ್ತಲೂ ಇದೊಂದು ಕೋಟೆ, ಇದು ಬತೇರಿ. ಇದನ್ನ ನೋಡೋದಕ್ಕೆ ಮೇಲೆ ಹತ್ತೋಣ. ಬ್ಯೂಟಿಫುಲ್. ಇದೊಂದು ದೇವಸ್ಥಾನ. ಈ ಸಂಧಿಯಲ್ಲಿ ಕಂದಕ. ಮೋಸ್ಟ್ಲಿ ಇನ್ನೂ ಓಡಾಡ್ತಿದ್ರೇನೋ, ಇಲ್ಲ. ಏನ್ ದೇವಸ್ಥಾನ? ಗದ್ದಿಗೆ ಪೀಠ, ಅದು ಬಂಡೆ, ಬಂಡೆ ಮೇಲೆ ಇದೊಂದು ಪೀಠ, ಸುತ್ತಲೂ ವ್ಯೂ ಪಾಯಿಂಟು. ಅದು ಬತೇರಿ, ಅಲ್ಲಿಗೆ ಹೋಗ್ಬೇಕು. ಕೆಳಗಡೆಯಿಂದ ಬಂದಿದ್ದು. ಇಲ್ಲಿ ಹೈದರಲ್ಲಿ ಇದು ಇತ್ತು ಮೊನುಮೆಂಟು. ಸೊ ಅಲ್ಲೊಂದು ಬತೇರಿ ಐತಿ, ಅಲ್ಲಿಗೆ ಹೋಗೋಣ. ಇದಿಷ್ಟು ವ್ಯೂ ಪಾಯಿಂಟ್. ಮಳೆ ಬೇರೆ ಬರ್ತಿದೆ, ಜಿನುಗ್ತಿದೆ ಸುತ್ತಲೂ. ಈಗ ಇದನ್ನ ನೋಡ್ಕೊಂಡು ಕೆಳಗಿಳಿದ ಅಲ್ಲಿ ಎರಡು ಬತೇರಿಗಳಿದ್ವಲ್ಲ, ಅಲ್ಲಿಗೆ ಹೋಗ್ಬೇಕು.
ಇನ್ನು ಹೈದರಾಲಿಗಿದ್ದಂತಹ ಎರಡನೇ ಸವಾಲು ಅಂತಂದ್ರೆ ಮರಾಠರ ಪೇಶ್ವೆಗಳು. ಅವರನ್ನ ಈ ಒಪ್ಪಂದಗಳು, ಒಳ ಒಪ್ಪಂದಗಳು ಅಥವಾ ಲಂಚವನ್ನ ಕೊಟ್ಟು, ಹಣವನ್ನ ಕೊಟ್ಟು ತನಗೆ ಯಾವುದೇ ರೀತಿಯ ಅಡ್ಡಿ ಅಡೆತಡೆಗಳನ್ನ ಮಾಡದೇ ರೀತಿಯಲ್ಲಿ ಅವನು ಇಟ್ಕೊಂಡಿದ್ದ.
ಈ ಗುತ್ತಿ ಕೋಟೆಯನ್ನ ವಶಪಡಿಸ್ಕೋಬೇಕಾದ್ರೆ ಹೈದರಾಲಿ ಎಷ್ಟೊಂದು ಅಮಾನವೀಯವಾಗಿದ್ದ ಅಂತಂದ್ರೆ, ಬೆಟ್ಟನ ಇಳಿದು ಬಂದ ಮೇಲೆ ನಮಗೆ ಮೇಲಿಂದ ಎರಡು ಬತೇರಿ ಕಾಣಿಸಿದ್ವಲ್ಲ, ಅದರಾಗ ಒಂದು ಬತೇರಿಗೆ ನಾವೀಗ ಹೋಗೋಣ. ಇದು ಹೈದರಾಲಿ ಅವ್ರದ್ದು ಸ್ಮಾರಕ ಅಲ್ವಾ, ಅದ್ರ ಪಕ್ಕದಾಗ ಇಲ್ಲೊಂದು ಡೌನ್ಗೆ ದಾರಿ ಐತಿ, ಅಲ್ಲಿ ಹೋದ್ರೆ ನಾವು ಆ ಬತ್ತೇರಿಗೆ ಹೋಗ್ತೀವಿ.
ಎಲ್ಲ ಮಾನವೀಯ ಗುಣಗಳನ್ನ ಅವನು ಬಿಟ್ಬಿಟ್ಟಿದ್ದ ಆ ಹೊತ್ತಿಗೆ.
ಸೊ ಈಗ ಆ ಬತ್ತೇರಿ ಕಡೆ ಹೊಂಟೀನಿ. ಅಲ್ಲಲ್ಲಿ ವಿಶಾಲವಾದ ದಾರಿ ಐತಿ, ಮೋಸ್ಟ್ಲಿ ಇದೆಲ್ಲ ಬತೇರಿಗೆ ದಾರಿ. ಹಿಂಗೆ ಇಳಿದು ಹೋದ್ರೆ ನಾವು ಕೆಳಗಡೆ ಹೋಗ್ತಿದ್ದೀವಿ, ಬತೇರಿಗಲ್ಲ. ನಾನು ಅದನ್ನು ಇಳಿದು ಬಂದೆ. ಬಂದ ಮೇಲೆ ಇಲ್ಲಿ ಒಂದು ಬಾಗಿಲಿದೆ.
ಎಲ್ಲ ಕೋಟೆಯ ಒಳಗಿನ ಭಾಗ ಇದು. ಸೊ ಇದೊಂದು ಕೋಟೆಯ ರಚನೆ ಬಿದ್ದೈತಿ. ಕೋಟೆಗೆ ಇರ್ತಕ್ಕಂಥ ಬಾಗಿಲು ವ್ಯವಸ್ಥೆ ಇದು. ಎಲ್ಲ ಬಿದ್ದೈತಿ. ಎಲ್ಲ ಕೋಟೆ ಗೋಡೆಗೆ ಒಳಗಿನ ಭಾಗ. ಸೊ ಅಲ್ಲಿಂದ ಇಳಿದು ಕೆಳಗಡೆ ಈ ಕಡೆ ಬಂದರೆ ನಾವು ಮೇ ಬಿ ಇಲ್ಲೊಂದು ಬತೇರಿ ಐತಿ, ಅಲ್ಲಿಗೆ ಹೋಗ್ತೀವಿ. ಹಿಂದ್ಗಡೆಯಿಂದ ನೋಡಿಕೊಂಡು ವಾಪಸ್ಸು ಇಲ್ಲಿ ಹೈದರಾಲಿದು ಬರ್ತ್ ಮೆಮೊರಿ ಪ್ಲೇಸ್ ಐತಲ್ಲ, ಅದ್ರ ಪಕ್ಕದಾಗ ಒಂದು ಹುಣಸೆ ಹಣ್ಣಿನ ಮರ ಐತಿ. ಆ ಮರದ ಕೆಳಗಡೆ ಒಂದು ಬತೇರಿ ಹೋಗಕ್ಕೆ ದಾರಿ ಐತಿ, ಅಲ್ಲಿಗೆ ಹೊಂಟೀನಿ.
ಇನ್ನು ಹೈದರಾಲಿಗೆ ಇದ್ದಂತಹ ಮೂರನೇ ಸವಾಲು ಅಂದ್ರೆ ಬ್ರಿಟಿಷರು. ಬ್ರಿಟಿಷರಿಗೆ ಹೈದರಾಲಿ ಸಿಂಹ ಸ್ವಪ್ನವಾಗಿ ಕಾಡಿದ್ದಂತೂ ಸತ್ಯ. ಬ್ರಿಟಿಷರ ವಿರುದ್ಧ ಹೈದರಾಲಿ ತೋರಿದ ಧೋರಣೆಯಿಂದಲೇ ಇಂದಿನ ಇತಿಹಾಸ ಪುಟದಲ್ಲಿ ಹೈದರಾಲಿ ಹೀರೋ ಆಗಿರೋದು.
ಹತ್ಕೊಂಡು ಇಲ್ಲಿಂದ ಬಂದಮೇಲೆ ಒಂದು ಬತ್ತೇರಿ ಅದೇ ಅಲ್ಲಿ ನೋಡಿದ್ವಲ್ಲ, ಆ ಬೆಟ್ಟದ ಮೇಲಿಂದ ನೋಡಿದ ಬತ್ತೇರಿಗೆ ನಾವೀಗ ಬಂದ್ವಿ. ಸಿಕ್ಕಾಪಟ್ಟೆ ಸೊಳ್ಳೆಗಳಿದಾವೆ.
ಒಂದನೇ ಮೈಸೂರು ಯುದ್ಧ ನಡೆದಾಗ ಬೂದಿಕೋಟೆಯಲ್ಲೂ ಕೂಡ ಯುದ್ಧ ನಡೆದಿದ್ವು. ಹೈದರಾಲಿ ಆ ಯುದ್ಧವನ್ನ ಗೆದ್ದಿದ್ದ. ಇನ್ನ ಎರಡನೇ ಆಂಗ್ಲೋ ಮೈಸೂರು ಯುದ್ಧ ನಡೆದಂತಹ ಸಂದರ್ಭದಲ್ಲಿ 1780ರಿಂದ 1782ರ ಕಾಲಘಟ್ಟದಲ್ಲಿ ಹೈದರಾಲಿ ಈ ದಕ್ಷಿಣ ಆರ್ಕಾಟ್ ಬಳಿಯ ನರಸಿಂಗಪೇಟೆಯಲ್ಲಿ ಸಾಯ್ತಾನ್ರಿ. ಹೈದರಾಲಿ ಹೆಂಗ್ ಸಾಯ್ತಾನ ಅಂತ ಆಮೇಲೆ ನಿಮ್ಗೆ ಹೇಳ್ತೀನಿ.
ತದನಂತರ ಹೈದರಾಲಿಯ ಶವವನ್ನ ಶ್ರೀರಂಗಪಟ್ಟಣಕ್ಕೆ ತಂದು ಅಲ್ಲಿ ಗುಂಬಜ್ನಲ್ಲಿ ಅವನ ಸಮಾಧಿಯನ್ನ ಮಾಡಲಾಗ್ತದೆ.
ಇಲ್ಲೇ ಐತಲ್ರಿ ಈ ಹುಳಕ್ಕ ಗ್ರೀನ್ ಜುವೆಲ್ ಬಗ್ ಅಂತ ಕರೀತಾರಂತ್ರಿ. ಹಸಿರು ಜೀರುಂಡೆ ಹುಳ. ಕನ್ನಡದಾಗ ಏನಂತ ಕರೀತಾರ ಅಂತ ನಾನು ಹೇಳೀನಿ, ಮತ್ತು ನಿಮ್ಮ ಆಡು ಭಾಷೆ ಒಳಗಡೆ ಏನಂತ ಕರಿತೀರಿ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡ್ರಿ. ಸೊ ಇಲ್ಲೊಂದು ಬತೇರಿಗೆ ಬಂದೆ, ಬತೇರಿಗೆ ಹೋಗಕ್ಕೆ ದಾರಿ ಇಲ್ಲ, ಎಲ್ಲ ಪೊದೆ ಬೆಳೆದೈತಿ. ಇದೊಂದು ಬತೇರಿ. ಸೊ ಇದನ್ನ ಹಿಡ್ಕೊಂಡು ಮತ್ತೆ ಈಗ ಕೆಳಗೆ ಹೋಗ್ಬೇಕು.
ಈ ಜರಡನ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಡಿಫ್ರೆಂಟ್ ಆಗೈತಿ.
ಫೇಸ್ ಥರ ಕಾಣಿಸ್ತದಲ್ಲ, ಅದೇ ಸ್ಪೈಡರ್.
ಅದನ್ನ ಇಲ್ಲೊಂದು ಬಿಟ್ಟೆ ಕಾಣಲ್ಲ ನಮಗದು, ಅಷ್ಟೊಂದು ಡಾರ್ಕ್ನೆಸ್ ಇರ್ತೈತಿ, ಕೆಳಗಾದ್ರೆ ಕಾಣಿಸ್ತೈತಿ. ಬಿಟ್ಟಿನಿ ಹೋಗೋಣ. ಇದು ಅದೇ, ಇದು ಮರಿಯಾಗಿದ್ದಾಗ ಇಷ್ಟಾತ್ ನೋಡ್ರಿ. ಈ ಬೂದಿ ಕೋಟೆಯ ಒಂದು ಪ್ರವಾಸ ಅಂತಲೇ ಹೇಳ್ಬೋದು. ಸ್ಮಾಲ್ ಹಿಲ್ ಪಿಕ್ನಿಕ್ ಸ್ಪಾಟ್ ಇದು. ಒಂದೇ ಒಂದು ಕಾರಣಕ್ಕೆ ಇದನ್ನ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದವರು ಪ್ರೊಟೆಕ್ಟೆಡ್ ಮೊನಾಮೆಂಟ್ ಅಂತ ಘೋಷಣೆ ಮಾಡಿದ್ದು, because Hyder Ali ಇಲ್ಲಿ ಹುಟ್ಟಿದ್ದ ಅಂತ ಒಂದು ಸ್ಮಾರಕ ಇರೋ ಕಾರಣಕ್ಕೆ. ಹೈದರಾಲಿ ಅವನ್ನ ಕೆಟ್ಟವನ್ ಅನ್ಬೇಕೋ ಒಳ್ಳೆಯವನ್ ಅನ್ಬೇಕೋ ಅಥವಾ ಒಬ್ಬ ಸರ್ವಾಧಿಕಾರಿ ರಾಜ ಅನ್ಬೇಕೋ ಗೊತ್ತಿಲ್ಲ. ಯಾಕಂದ್ರೆ ಅವನ ಆಡಳಿತವನ್ನ ಹಿಡ್ಕೊಳ್ಳೋದಕ್ಕೆ ಏನೆಲ್ಲ ಪ್ರಯತ್ನ ಮಾಡಬೇಕು ಅದನ್ನೆಲ್ಲ ಪ್ರಯತ್ನ ಮಾಡಿದ್ದ. ಕಡೆಗೆ ಅಷ್ಟೆಲ್ಲ ಜನಗಳಿಗೆ ಬೆನ್ನಿಗೆ ಚೂರಿ ಹಾಕಿದಂತ ಹೈದರಾಲಿ ಸತ್ತಿದ್ದ ಹೆಂಗೆ ಅಂತಂದ್ರೆ, ಅವನ ಬೆನ್ನ ಮೇಲೆ ಒಂದು ಕ್ಯಾನ್ಸರ್ ಗಡ್ಡೆ ಅಥವಾ ಕುರ ಅಂತ ಆಗುತ್ತೆ ಬೆನ್ನ ಮೇಲೆ, ಅದರಿಂದಾಗಿ ಅವನು ಕೊನೆ ಉಸಿರನ್ನ ಎಳಿತಾನೆ. ಸೊ ಇಷ್ಟೆಲ್ಲ ಆಯ್ತು. ಮತ್ತೆ ಇನ್ನೊಂದು ವಿಡಿಯೋದಾಗ ನಿಮ್ಮನ್ನ ಸಿಗ್ತೀನಿ. ಒಂದು ಒಳ್ಳೆ ಒಂದು ಅರ್ಧ ದಿನದ ಪ್ರವಾಸಕ್ಕೆ ಸೂಕ್ತವಾದಂಥ ಸ್ಥಳ. ಸುತ್ತಮುತ್ತಲು ಒಂದಿಷ್ಟು ಪ್ಲೇಸ್ಗಳಿದಾವು, ನೋಡ್ಕೊಂಡು ಹಂಗಿದ್ರೆ ನೋಡ್ಕೋಬೋದು. ಬಂಗಾರಪೇಟೆ ಅಂತ ಸಿಕ್ಕೇ ಸಿಗ್ತೈತಿ. ಮತ್ತೆ ಇನ್ನೊಂದು ವಿಡಿಯೋದಾಗ ನಿಮ್ಮನ್ನ ಸಿಗ್ತೀನಿ. ಅಲ್ಲಿ ತನಕ ನೋಡ್ತೀರಿ ಒಂದೊಂದು ಸಿಕ್ಕಂತೆ ಸಂಚಾರ ಯೂಟ್ಯೂಬ್ ಚಾನಲ್. ಜೈ ಕರ್ನಾಟಕ, ಜೈ ಶಂಕ್ರಿ, ಜೈ ಜೈ ಶಂಕ್ರಿ.